ಮಂಡ್ಯ ಪೇಟೆ ಬೀದಿಯ ಶ್ರೀನಿವಾಸ ದೇವಸ್ಥಾನದ ಬಳಿ ಜೈನ್ ಯೂತ್ ಬಳಗದ ವತಿಯಿಂದ ಮೂರನೇ ವರ್ಷದ ಗಣೇಶೋತ್ಸವದ ಪ್ರಯುಕ್ತ ಅನ್ನಸಂತರ್ಪಣೆ ಹಾಗೂ ಗಣೇಶ ವಿಸರ್ಜನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜೈನ್ ಯೂತ್ ಬಳಗದ ಸದಸ್ಯ ಮಾತನಾಡಿ, ಮೂರನೇ ವರ್ಷದ ಗಣೇಶೋತ್ಸವದ ಪ್ರಯುಕ್ತ ಮೂರು ಸಾವಿರ ಭಕ್ತಾದಿಗಳಿಗೆ ಅನ್ನಸಂತರ್ಪಣೆ ಹಾಗೂ ಸಂಜೆ ಗಣೇಶ ವಿಸರ್ಜನೆಯನ್ನು ಹಮ್ಮಿಕೊಂಡಿದ್ದೇವೆ. ನಾಡಿನ ಸಮಸ್ತ ಜನತೆಗೆ ಮಳೆ, ಬೆಳೆ, ಆರೋಗ್ಯ ಕಲ್ಪಿಸಲಿ ಅಂತ ಹಾರೈಸಿದರು.
ನಾವು ಮಂಡ್ಯ ಪೇಟೆ ಬೀದಿಯಿಂದ ಜೈನ್ ಯೂತ್ ಅವರು ಸಕಲವಾಗಿ ಮೂರು ವರ್ಷದಿಂದ ಗಣಪತಿ ಕೂರಿಸ್ತಾ ಇದ್ದೀವಿ. ಇದು ನಮ್ಮದು ಮೂರನೇ ವರ್ಷ. ಮೂರು ಸಾವಿರ ಜನ ಅನ್ನದಾನ ಅನ್ನಪ್ರಸಾದ ಮಾಡಿದ್ದಾರೆ ಇವತ್ತು. ಮತ್ತು ನಿನ್ನೆ ಕೂರಿಸಿದ್ದೀವಿ, ಇವತ್ತು ನಾವು ಬಿಡ್ತಾ ಇದ್ದೀವಿ. ಮಂಡ್ಯ ಜನಕ್ಕೆ ನಾವು ನಿನ್ನೆ ರಂಗಪೂಜೆ ಮಾಡಿಸಿದ್ದೀವಿ. ಮಂಡ್ಯ ಸಮಸ್ತ ಜನಗಳಿಗೆ ಒಳ್ಳೇದಾಗಲಿ, ಮತ್ತು ಬೆಳೆಯಿಂದ, ಮಳೆಯಿಂದ, ಎಲ್ಲ ಆಹಾರದಿಂದ, ಇದರಿಂದ ಎಲ್ಲ ಆರೋಗ್ಯದಿಂದ ತುಂಬ ಚೆನ್ನಾಗಾಗಲಿ ಅಂತ ಬೇಡ್ಕೊಂಡಿದ್ದೀವಿ ಗಣಪತಿ ಹತ್ರ. ಎಲ್ಲರಿಗೂ ಒಳ್ಳೇದಾಗಲಿ. ಶ್ರೀ ಶ್ರೀ ವಿದ್ಯಾ ಗಣಪತಿ.